ಸ್ಟಾರ್ಗಳಿಗಾಗಿ ಕಾಯ್ದು ಕೂರಬೇಕಾ ಕಾನೂನು? ಕಳೆದ 2.5 ಗಂಟೆಯಿಂದ ಠಾಣೆಯಲ್ಲಿ ನಟರಿಗಾಗಿ ಕಾದು ಕುಳಿತಿರುವ ಸಂಪೂರ್ಣ ಪೊಲೀಸ್ ಠಾಣೆ. ಠಾಣೆಯಲ್ಲಿ ಮಾಡುವ ಕೆಲಸ ಬಿಟ್ಟು ಠಾಣೆ ಮುಂದೆ ಭದ್ರತೆ ನೋಡಿಕೊಳ್ಳುತ್ತಿರುವ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳು. ಹಲವು ವ್ಯಕ್ತಿಗಳಿಗಾಗಿ ಸಂಪೂರ್ಣ ಪೊಲೀಸ್ ಠಾಣೆ ಕಾದು ಕೂರಬೇಕು ಅನ್ನೋ ಪ್ರಶ್ನೆ. ಅಧಿಕಾರಿಗಳ ದಕ್ಷವಾಗಿ ಕೆಲಸ ಮಾಡುವುದು ಬಿಟ್ಟು ನಟ ನಿರ್ಮಾಪಕರಿಗಾಗಿ ಅವರ ಸಮಯಕ್ಕೆ ಕಾಯುತ್ತಿರುವ ಕಾನೂನು ಪಾಲಿಸಬೇಕಾದ ಅಧಿಕಾರಿಗಳು. ಜನವರಿ 8ರ 11 ಗಂಟೆಗೆ ಹಾಜರಾಗುವಂತೆ ನೋಟಿಸ್ ನೀಡಿದ್ರು. ಜನವರಿ 12ರಂದು 2:30ಗೆ ಆಗಮಿಸುವುದಾಗಿ ಹೇಳಿಕೊಂಡಿದ್ದ ನಟರು 4 ಗಂಟೆ ಆದರೂ ಠಾಣೆಗೆ ಹಾಜರಾಗಿಲ್ಲ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196.